ಬೆಳಗಿನ ಜಾವ 4 ಗಂಟೆಗೆ ಹೊರಡೋಣ ಅಂತಿದ್ದು, ಆ ಚಳಿಗೆ ಆಗಲ್ಲ ಅಂತ ಗೊತ್ತಾಗಿ ಇವಾಗ ಹೊರಟಿ ರೆಡಿಯಾಗಿ ನಿಂತಿದೆ.
ಗುಡ್ ಮಾರ್ನಿಂಗ್ ಗಾಯ್ಸ್, ನಿಮ್ಮ ಹುಲಿ, ಸಾರಿ ರಾಕಿ ಬೆಂಗಳೂರಿಗೆ ಬರ್ತಾ ಇದೆ.
ನೀವು ಬರ್ತಿದ್ರಲ್ಲ, ಹಂಗೆ ಮಾತಾಡ್ಸ್ಕೊಳ್ಳೋಣ ಅಂತ.
ಗೈಸ್, ಮೊನ್ನೆ ಬಂದು ಇದ್ರಲ್ಲ, ನೋಡಿದ್ರಲ್ಲ, ಅವರೇ ನೋಡಿ ಕರೆಕ್ಟಾಗಿ ಸಿಕ್ಕಿದ್ದಾರೆ ಅವ್ರು.
ಗಾಯ್ಸ್, ಅಂತೂ ಇಂತೂ ಗಾಡಿ ಫೈನಲಿ ರಾಕಿ ಬಂದು ಇಲ್ಲಿ ಫಿಟ್ ಆಗಿದೆ.
The bad guy.
Hello, darling.
ಬೆಳಗಿನ ಜಾವ 4 ಗಂಟೆಗೆ ಹೊರಡೋಣ ಅಂತಿದ್ದು, ಆ ಚಳಿಗೆ ಆಗಲ್ಲ ಅಂತ ಗೊತ್ತಾಗಿ ಇವಾಗ ಹೊರಟಿ ರೆಡಿಯಾಗಿ ನಿಂತಿದೆ. ಬೆಳಿಗ್ಗೆ ಎದ್ದು ವಾಶ್ ಮಾಡಿದೆ, ನೀರು ನೀರು ಹಂಗೆ ಇದೆ. ನಿನ್ನೆ ಮೊನ್ನೆ ಓಡಾಡಿದ್ದು ಮತ್ತು ಒಂದ್ಸಲಿ ಹೋಗ್ತಿರೋದೆಲ್ಲ ಚೆನ್ನಾಗಿ ಕಾಣಲಿ ಅಂತ ಅದಕ್ಕೆ ಬೆಳಿಗ್ಗೆ ಎದ್ದು 6 ಗಂಟೆಗೆ ಎದ್ದು ವಾಶ್ ಮಾಡಿದ್ದೀನಿ. ಇವಾಗ ಪ್ರೆಸೆಂಟ್ 5:10. ಒಂದು ಸಣ್ಣ ಪುಟ್ಟ ಕೆಲಸ ಇದೆ. ಸುಮ್ಮ ಹತ್ರ ಹೋಗ್ಬಿಟ್ಟು ಗ್ಯಾರೇಜಲ್ಲಿ ಇದೊಂದು ಪ್ಲೇಟ್ ನಂಬರ್ ತೊಗೋಬೇಕು. ಭಾರಿ ಹಿಂಸೆ ಆಗ್ತಿಲ್ಲ ಬೆಂಗಳೂರಲ್ಲಿ. ಪ್ಲೇಟ್ ನಂಬರ್ ತಂದು ಓಡೋದಷ್ಟೇ. ಇರಿ ಬಂದೆ, ಎಲ್ಲ ಸೆಟಪ್ ಮಾಡ್ಕೊಬರ್ತೀನಿ, ಫುಲ್ ಸೆಟ್. ಮೂಳೆ ಮೂಳೆ ಬಿಟ್ಟು ಬರ್ತೀನಿ. ಬೈಲೆ ಹೊರಟೆ. ಇಷ್ಟೇನಾ? ಇಷ್ಟೇ ಮರ್ತ್ಬಿಟ್ಟೆ. ಅಯ್ಯೋ, ಬೆಳಿಗ್ಗೆ ಕೋಲ್ಡ್ ಸ್ಟಾರ್ಟು. ಟ್ಯಾಂಕ್ ಹೆಂಗೆ ಕಾಣ್ತಿದೆ ಗೊತ್ತಾ? ನಾನು ವೀಡಿಯೋ ರಿವ್ಯೂ ಮಾಡಿದ್ರೆ ಟ್ಯಾಂಕ್ ಬಗ್ಗೆ ಹೇಳಲೇ ಇಲ್ಲ. ಅಷ್ಟು ಮಸ್ತಾಗಿ ಆಗಿರೋ ಟ್ಯಾಂಕು, ಬ್ಲೂ ಇಂದ ಬ್ಲ್ಯಾಕಿಗೆ. ಎರಡೇ ಕಿಕ್ಕು. ಇನ್ನು ಸ್ವಲ್ಪ ಹೊತ್ತು ಅದು ಹೊಗೆ ಬರ್ತಿತ್ತು ಬೆಳಿಗ್ಗೆ. ಹೊರಟೇನಣ್ಣ, ಬೇಬಿ ಸ್ಟಾರ್ಟ್ ರೆಡಿ. ಗೈಸ್, ದೇವಸ್ಥಾನಕ್ಕೆ ಒಂದು ರೌಂಡ್ ವಿಸಿಟ್ ಹಾಕೊಂಡು ಸಫಿಷಿಯೆಂಟ್ ಅಲ್ಲಿದೆ, ಅಲ್ಲಿ ಹೋಗ್ಬಿಟ್ಟು ರಿಟರ್ನ್ ಹಿಂಗೆ ಹೋಗ್ಬಿಡೋಣ. ಶಿವಪ್ಪ ಹೊರಟೆ, ಬರ್ತೀನಿ, ನಾನು ಎತ್ತೀನಿ, ನಾನು ಒಳಗೆ ಬರಲ್ಲ ನಾನು. ನೋಡು, ಅವತ್ತು ಇಲ್ಲೇ ನಿಂತ್ಕೊಂಡು ಪೂಜೆ ಮಾಡಿಸ್ದೆ, ಇವತ್ತು ಇಲ್ಲೇ ಬಂದಿದ್ದೀನಿ, ಬಟ್ ಒಳಗೆ ಬರೋಕ್ಕಾಗಿಲ್ಲ, ಕ್ಷಮಿಸ್ಬಿಡು. ಇನ್ನೊಂದ್ಸಲಿ ಬರ್ತೀನಿ ಆಯಿತಾ? ಬರಲಾ? ಬಾಯ್. ಅದು ಹಂಗೆ ಗುರು, ನನಗೇನೋ ಗೊತ್ತಿಲ್ಲ, ನನಗೆ ಈ ದೇವ್ರ ಹತ್ರ ಮಾತ್ರ ಅದು ಶಿವ ಏನೋ ಒಂಥರ ಸಖತ್ತು ಕ್ಲೋಸು ಅನ್ನೋ ಥರ ನಾನು ದೇವ್ರ ಹತ್ರ ಮಾತಾಡೋದು ನಾನು.
A few moments later.
Good morning guys, ನಿಮ್ಮ ಹುಲಿ, ಸಾರಿ ರಾಕಿ ಬೆಂಗಳೂರಿಗೆ ಬರ್ತಾ ಇದೆ. ಜೊತೆಗೆ ನಾನೇ ಬರ್ತಾ ಇದ್ದೀನಿ, ಕರ್ಕೊಂಡು ಬರ್ತಾ ಇದ್ದೀನಿ. ಖುಷಿ. ಅದಕ್ಕಿಂತ ಈ ಬಿಸಿಲು ನೋಡಿ ಹೆಂಗ್ ಹೊಡಿತಿದೆ ಮಾರ್ನಿಂಗ್ ಮಾರ್ನಿಂಗು.
ಗೈಸ್, ಚಿಕ್ಕಮಗಳೂರು ಎಂತ ಸ್ಮೂತ್ ಆಗಿ ಬರ್ತೀಯ ಹೇಳಿ ಅಂದ್ರೆ, ನಾನೊಂದು 40ಯಿಂದ 50 ಎಲ್ಲ ದಾಟಿಸ್ತಾ ಇದೀನಿ ಇಂಥ ರೋಡಲ್ಲಿ ಮಾತ್ರ. ಹೈವೇಲಿ ಅಲ್ಲ, ಸ್ವಲ್ಪ ಬೇಕಾದ್ರೆ ಎಳಿಯೋಣ. ಏನೇ ಆದ್ರೂ 60 ಲಾಸ್ಟ್. 260 ml oil, 600 fuel. ಕುಡಿ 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 ಒಂಚೂರು ಬೇಕು ಕುಡಿ. 5, 6, 7 ತೊಳಿ. 720, 30 ರೂಪಾಯಿ ಉಳಿದಿದೆ ಗೈಸ್ ಇನ್ನು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಗಾಯ್ಸ್, ಇದೇ ತರ ಒಂದ್ಸಲಿ ಎಲ್ಲರೂ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡಿದ್ವು. ಎಲ್ಲಿಗೆ ಹೋಗ್ಬೇಕಾದ್ರೆ ಅಂದ್ರೆ ಧರ್ಮಸ್ಥಳ, ಸಾರಿ ಮಂಗ್ಳೂರಿಗೆ ಹೋಗ್ಬೇಕಾದ್ರೆ ಶಿವರಾತ್ರಿ ದಿನ ಲಾಸ್ಟ್ ಇಯರ್. ಎಲ್ಲಾರ್ದು ಗಾಡಿ ನಿಲ್ಲಿಸಿದಾಗ ಗಾಡಿ ಸ್ಟ್ಯಾಂಡ್ ಹಾಕಿ ಎತ್ಬೇಕಾದ್ರೆ ಎಲ್ಲರಿಗೂ ಏನೋ ಒಂಥರ ಫೀಲು, ತುಳುಕಾಡ್ತಿದೆ, ತುಂಬಿದೆ, <laughs> ಆ ತರ ಫೀಲು. ಅಲ್ಲಿ ನೋಡಿ, ಅಲ್ಲಿ 4 ಸ್ಪೀಡು ಫುಲ್ ಸ್ಟಾಕ್ ಕ್ಯಾಟು ಹೆಂಗ್ ಹೋಗ್ತಿದೆ, ಸೌಂಡೇ ಇಲ್ಲ ಅನ್ಕೊಳ್ಳಿ. ಆ ತರ ಫೀಲ್ ಈಗ ಆಯ್ತು ಸಡನ್ ಆಗಿ. ಆ ಅಣ್ಣ ಪೆಟ್ರೋಲ್ನ ಅಲ್ಲ ಆಯಲ್ನ ಅಕ್ಕಯ್ಯ ಅಂದ್ರೆ ಟ್ಯಾಂಕಿಗೆಲ್ಲ ಸೇರ್ಸಾಕ್ತೈತೆ ಚಲ್ತಿಯಾರೆ. ಗಾಯ್ಸ್, ಎಂತ ಪಬ್ಲಿಕ್ ರಿಯಾಕ್ಷನ್ ಇದೆ ಗೊತ್ತಾ? ಆಂಟಿ ಆಗ್ಲಿ, ಹುಡುಗಿ ಆಗ್ಲಿ, ಅಂಕಲ್ ಆಗ್ಲಿ, ಹಿಂದೆ ಗಾಡಿಲಿ ಕೂತಿರೋರಾಗ್ಲಿ, ಪ್ರತಿಯೊಂದು ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಏನೋ ಒಂಥರ ಮಜಾ ಇದೆ ಅನ್ಕೊಳ್ಳಿ. ಇಲ್ಲೊಂದು ಎರಡು ಇನ್ ಕಲ್ಲೇ ಒಬ್ಬನ್ ಮೀಟ್ ಮಾಡೋಣ ಹೋಗಿ.
Final gates to open to a new Tomorrow.
Sari guard ಅದೇ ಕಲ್ಲೇ, ಬೇರೆ ಏನು ಚೇಂಜ್ ಆಗಿಲ್ಲ.
ನಿಂದೊಂದು ಹಿಂದೆ ಕೂತಿದೆ ಅಷ್ಟೇ.
ನಂದು ಅಲ್ಲಿ ಕೂತಿದೆ ಕರೆಕ್ಟಾಗಿ.
ನಿನ್ ಗಾಡಿ ಹೈಟ್ ಐತಿ ಸಾರಿಗಳು
ಹಿಂದೆ ಟೈರ್ ಇದಾಯ್ತಲ್ಲ, ಇರೋ ಕೀ ತೆಗಿತೀನಿ.
ಮಾಡಿಲ್ಲ ನೀನು.
ಗಡಗಡ ಅನ್ನಕ್ ಬರುತ್ತಾ ಗೈಸ್? ಜೆರಿ ನೋಡಿದ್ರಲ್ಲ ವಿಡಿಯೋದಲ್ಲಿ, ಇವಾಗ ಬರಕ್ ಬಂದಿದ್ದೀನಿ ಜೆರಿ.
ತಗೊಳ್ಳೋ.
ಏನ?
ಬೈಕಾ?
ಎಲ್ಲಿಗೆ ಹೋಗೋಣ?
ಹಂಗೆ ಹೋಗ, ಹಂಗೆ ಹೋಗೋದು.
ಸರಿ, ಹತ್ತಾಗ ಇಟ್ಕೊಡು. I want this Jackie. Guys, ಇವಾಗ ನಾವ್ ಏನ್ ಜಾಕಿ ಹೋಗೋಣ? ಇದರಲ್ಲಿ ಜೆರಿಲಿ ಹೋಗೋಣ ಇವತ್ತು. ಸೆಲ್ಫ್ ಇಲ್ಲ ಮಚ್ಚ. ಕಲೆ ಸ್ಟ್ಯಾಂಡ್ ತೆಗಿಬೇಕಾದ್ರೆ ಸ್ವಲ್ಪ ಮೆಲ್ಲ ತೆಗಿಯೋದು, ಚೈನ್ ಇದಕ್ಕೆ ಹೊಡ್ಕೊಂತಿದೆ, ಚೈನ್ ಇದಕ್ಕೆ, ಚೈನ್ ಕವರಿಗೆ. ಅದಕ್ಕೊಂದು ಸ್ಟಾಪರ್ ವೆಲ್ಡಿಂಗ್ ಓಡಿಸ್ಬೇಕೀಗ. ಗೈಸ್, ಇದು ಅವ್ನು ಯಾಕೆ ಬೆಳಬೆಳಗ್ಗೆ ಗುಯ್ಯೋ ಗುಯ್ಯೋ ಅನ್ಸಿ ಏನೇ ಬಾರೋ. ಟ್ರಾವೆಲ್ ಹೋದಾಗ ಕಾಣ್ತಿಲ್ವ ಕರೆಕ್ಟಾಗಿ ಗಾಡಿ ಸೆಟಪ್ ಆಗಿರೋದು ಹಿಂದೆ ಬ್ಯಾಗಿಗೆಲ್ಲ? Travel setup. ಹಾ, ಎಕ್ಸಾಸ್ಟ್ ಏನು ಓಪನ್ ಇಲ್ಲ. ಎಕ್ಸಾಸ್ಟ್ ಸಚ್ಚಿ ಮಾಡಿಸ್ಕೊಟ್ಟಿದ್ನಲ್ಲ, ಅದೇ ಲಾಸ್ಟ್ ಅಷ್ಟೇ. ಈ ಸಲ ಬರೀ ರೀಬೋರ್ ಅಷ್ಟೇ. ಓ, ಆ ಟೆಂಟಿ ಹಾಕಿತ್ತು. ಔಟ್ಲುಕ್ ಏನು ಆಯಿಲ್ಲ ಕಲ್, ಏನಾಯ್ತು ಔಟ್ಲುಕ್?
ಕುಕ್ಲಿ ಮ್ಯಾಕೆದ್ದಿಲ್ಲ ಗಾಡಿದು.
ಅದು ಡೌನ್ ಮಾಡೋಣ. ಆದ್ರೂ ಮಿನಿ ಮಾತ್ರ.
ನಂದು ಅದು ಇದ್ದಿರೋ ಹೊತ್ತಿಗೆನೆ ನಂದು ನಾನೇ ಡೌನ್ ಮಾಡ್ಬೇಕಂತ ಇರೋದು.
ನೀನ್ ಇನ್ನೂ ಡೌನ್ ಮಾಡ್ಬೇಕಾ?
ನಾನು ಇದನ್ನ ಚೇಂಜ್ ಮಾಡಿಸ್ತೀನಿ.
ನೀನು ಒರಿಜಿನಲ್ ಶಾಕ್ ಅಬ್ಸರ್ವರ್ ಹಾಕ್ಬೇಕು ಹಂಗಾದ್ರೆ.
ನಾನು ಅದನ್ನ ಚೇಂಜ್ ಮಾಡಿಸ್ತೀನಿ, ಅದನ್ನು ಚೇಂಜ್ ಮಾಡಿಸ್ತೀನಿ ಅಷ್ಟೇ ನಾನು.
ಹಾಂ ಹಾಂ
ಅದನ್ನು ಚೇಂಜ್ ಮಾಡಿಸಿ ಗಾಡಿ ಸ್ಟ್ರಕ್ಚರ್ ಡೌನ್ ಮಾಡ್ತೀನಿ, ಫ್ರಂಟ್ ಹೈಟ್ ಮಾಡ್ಬೇಕಂದು.
ಇನ್ನೂ ಐಬೋಲ್ಟಾಕ್ ಹೈಟ್ ಮಾಡ್ತೀಯಾ?
ಫ್ರಂಟ್ I bolt ಹಾಕಲ್ಲ, ಬೇರೆ ಏನಾದ್ರು ಮಾಡ್ಬೇಕು ಇದಕ್ಕೆ. ಫ್ರಂಟ್ I bolt ಹಾಕೋಕ್ಕಾಗಲ್ಲ.
ಹೈಟ್ ಮಾಡ್ರೆ ವರ್ಕಿಂಗ್ ಚೆನ್ನಾಗಿರುತ್ತಾ?
ವರ್ಕಿಂಗ್ ಅಂತಲ್ಲ, ಗಾಡಿ ಓಡ್ಸೋಕ್ಕೆ ಇನ್ನೊಬ್ರಿಗೆ ಆಗಲ್ಲ ಅಷ್ಟೇ.
ಹಾಂ, ಆದ್ರೆ ಇವಾಗಲೇ ನಿಂದು ಹಿಂಗಿದೆ, ಇನ್ನು ಹಿಂಗಾಗುತ್ತಾ ಅಂತ.
ಚೆನ್ನಾಗಿ ಓಡ್ಸತ್ತೆ ಈಗ. ನಿನ್ ಮುಂಚೆ ತಗೋತಾ ಗಾಡಿ, ಆ ಗಾಡಿ ಶಾಕ್ ಅಬ್ಸರ್ವರ್ ಎಷ್ಟು ವರ್ಕ್ ಆಗೋದು, ಇವಾಗ ಎಷ್ಟು ವರ್ಕ್ ಆಗ್ತಿದೆ?
ಹಾಂ, ಈಗ ಚೆನ್ನಾಗಿ ವರ್ಕ್ ಆಗ್ತಿದೆ.
ಇಲ್ಲಿ ಪಂಪೆ ಆಗ್ತಲ್ಲ ಗಾಡಿ ನೀನು.
ಏ, ನೀನು ಲಾಸ್ಟ್ ಟೈಮ್ RTR suspension ಅದಕ್ಕೆ ಯೂಸೇ ಇಲ್ಲ ಅನ್ಕೋ.
ಬ್ಯಾಕ್ ಇದಕ್ಕೆಲ್ಲ ಫ್ರಂಟಿಂದ ಹೇಳ್ತಾ ಇರೋದು.
ಫ್ರಂಟಿಂದು ಇವಾಗ ತಾನೇ ಮಾಡಿರೋದಲ್ಲ, ಫ್ರಂಟ್ ಹೈಟ್ ಮಾಡಬೇಕು.
ಹೈಟ್ ಕಮ್ಮಿ ಆಯಿತು ಫ್ರಂಟಿಂದು. ಮುಂಚೆ ಗಾಡಿ ಸ್ಟ್ರಕ್ಚರ್ ಹಿಂಗಿತ್ತು.
ಇವಾಗಲೂ HD ಬಿದ್ದರೆ ಹಂಗೆ ಆಗೋದು ಇದಕ್ಕೆ.
ನೀನು ಯಾವಾಗ ಬೀಳ್ಸೋದು ಯಾವಾಗ?
HD ನಾನು ನೆಕ್ಸ್ಟ್ ಬರ್ತಾ ಅದನ್ನ ಬೆಂಗಳೂರಿಂದ ಅದನ್ನ ಹಾಕ್ಸ್ಕೊಂಡೇ ಬರೋದು. ಎರಡನೇದು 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 ಅದಾಗ್ಬೇಡ.
ನಾ ಮತ್ತೆ ಇವಕ್ಕೆಲ್ಲ 600 ರೂಪಾಯಿ ಕೊಟ್ಟಿದ್ರೆ ಇದು ಇದು ಎಲ್ಲ ಒಂದೇ ಕೀ ಕೊಡ್ತಾನೆ.
ಇದೆಲ್ಲ ಇದೆಲ್ಲ ಇದಾಕ್.
ಅದನ್ನ ಕಮ್ಮಿ ಜುಗಾಡ್ ನಾನು
ಆದ್ರ ಕಲೆ ನಿನ್ ಗಾಡಿ ಓಡಿಸ್ಬೇಕಾದ್ರೆ ಒಂದು ಪವರ್ ಬ್ಯಾಂಡನ್ನ ಎಳ್ಕೊಂಡು ಹೋಗುತ್ತಲ್ಲ, ಆ ಥರ ಕೊಡುತ್ತೆ ನಿಂದಲ್ಲಿ ಗಾಡೀಲಿ.
ನನ್ನ ಗಾಡಿ ಸೌಂಡ್ ಹೆಂಗೈತೆ? ಸೈಲೆನ್ಸರ್ ಸೌಂಡು
ಬೂಮ್ ಅನ್ನುತ್ತೆ, ಕಿರ್ಚ ಹಿಡ್ಕೊಂಡು ಬರುತ್ತೆ,
ಸೂಪರ್ ಬೈಕ್ ಆದಂಗೆ ಆಯ್ತದೆ ಮತ್ತೆ.
ಒಂಥರ ಗುಮ್ ಅನ್ನುತ್ತೆ. ಸ್ಟಾರ್ಟ್ ಮಾಡಿ ಹೇಳ್ತೀನಿ ನೋಡಲಿ, ಗುಮ್ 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 ಅಂತ. ಮಫ್ಲರ್ ಅದೇ ಗುಮ್ ಅನ್ನೋದು. ಇದು ಸೌಂಡ್ ಕೇಳಕ್ಕೆ, ಇನ್ ಗಾಡಿ ಮೇಲೆ ಕೂತು ಅದು ವರ್ಕ್ ಆಗೋದಕ್ಕೆ ಸೌಂಡ್ ಬಂದು ಹೋಗುತ್ತಲ್ಲ, ಗಾಡಿ ಕುತ್ಕೊಂಡು ಓಡಿಸ್ತೀವಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ ಸೌಂಡ್ ಹೆಂಗಿದೆ ಅಂತ. ನೋಡೋಣ ಗೈಸ್, ಇವಾಗ ನಮ್ಮ ದಾರಿ ಬಂದು ಫಸ್ಟ್ ಬೇಲೂರು ಹೋಗೋಣ. ಬೇಲೂರು ಹೋಗಿ ಆಮೇಲೆ ಹೇಳ್ತೀನಿ. ಆ ಮಚ್ಚ, ಆದ್ರೂ ಮಸ್ತಾಗಿದೆ ಈ ತರ ಹೋಗೋದು. ಈ ಮಾರ್ನಿಂಗ್ ಹೋಗಿ ಬೇಡ ಗಾಡಿಗಳು, ನಾವಿಬ್ರು. ಬಾಯ್ ಗೈಸ್, ನಾವು ಹೊರಡೋಣ. ಸರಿ ಮಚ್ಚ, ಬಾಯ್. ಗೈಸ್, ಇದು ನಮ್ ಚಿಕ್ಕಮಂಗ್ಳೂರು. ಈ ತರ ಎಲ್ಲ ಮಾರ್ನಿಂಗ್ ನಾವು ಓಡಾಡ್ಕೊಂಡು ಹಿಂಗೋ ಇದ್ವಿ ಇಲ್ಲಿ. ನಮ್ದು ಇಲ್ಲೇಕ್ಕಿಂತ ಸ್ಟ್ಯಾಂಡ್ ಹತ್ರ ಜಾಸ್ತಿ. ನಾವು ಸ್ಟ್ಯಾಂಡ್ ಹತ್ರ ಹೋಗೇ ಹೋಗೋಣ. ಅಣ್ಣ ಲೆಫ್ಟು ನನಗೆ ಅವಾಗಿಂದ ಹಿಂಸೆ ಕೊಡ್ತೀಯನೇ ಇವನು, ನಾನು ಸತ್ತೋಗ್ಲಿ ಅಂತ ಮೆಲ್ಲ ಹೋಗ್ತಾ ಇದೀನಿ. ಇನ್ನೇನ್ ಮಾಡೋದು ಹೇಳಿ. ನಮ್ ಬಸ್ ಸ್ಟ್ಯಾಂಡ್ ಚಿಕ್ಕಮಗಳೂರು. ಹಿಂಸೆ ಯಾಕ್ರೆ ಇಷ್ಟೊಂದು ಹಿಂಸೆ ಕೊಡ್ತೀರ, ನಾನು ಆರಾಮಾಗಿ ಹೋಗ್ಬಿಡ್ತೀನಿ. ಇವತ್ತೇ ಫಸ್ಟ್ ಗುರು ಚಿಕ್ಕಮಂಗ್ಳೂರಲ್ಲಿ ಈ ತರ ಆಡ್ತಿರೋದು. ನೋಡಿ ಹುಡುಗರು, ನಮಿಗೂ ಬರುತ್ತೆ ಓಪನ್ ಮಾಡಕ್ಕೆ ಟೈಮು, ಏನ್ ಮಾಡೋದು ಇವಾಗ, ಓಪನ್ ಆಗ್ತಿಲ್ಲ ಅಷ್ಟೇ. ಇರ್ಲಿ ರಾಕಿ, ಟೈಮ್ ಬರುತ್ತೆ ಅವಾಗ ಆಡೋಣ, ಇವಾಗ ಬೇಡ. ನೀನ್ ಸೆಟ್ ಆದ್ರೆ ತಾನೇ ನೆಕ್ಸ್ಟ್ ಆಟಾಡಕ್ಕಾಗೋದು. ಆದ್ರೂ ಏನ್ ಬ್ಯೂಟಿ ಅಲ್ಲ ಇದು ನಮ್ ಚಿಕ್ಕಮಂಗ್ಳೂರ್ದು ಕೆರೆ. ಅದೋ ಸ್ಟ್ರೈಟು. ವಂದನೆಗಳು, ಮತ್ತೆ ಬನ್ನಿ ಕಾಫಿ ನಾಡು ಚಿಕ್ಕಮಗಳೂರು. ಮತ್ತೆ ಬರ್ತೀರಿ ಚಿಕ್ಕಮಂಗ್ಳೂರಿಗೆ, ಮತ್ತೆ ಬರೋಣ. ಆದ್ರೂ ಸ್ಟ್ರೈಟ್ ಸ್ಟ್ರೆಚ್ಚು ಗುರು 40. ಅಯ್ಯೋ ರಾಕಿ, ಇರ್ಲಿ ಬಿಡು, ನನಗ್ ನಾನೇ ಸಮಾಧಾನ ಮಾಡ್ಕೋಬೇಕು, ಖುಷಿ ಪಡ್ಕೊಂತೀನಿ. ಮತ್ ನನಗೆ ನಾನೇ ಸಮಾಧಾನ ಮಾಡ್ಕೋಬೇಕು.
ನನಗಾದ್ರೂ ಈ ಒಂದು 3-4 ವಿಡಿಯೋನ ಗಾಡಿ ರೆಡಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ದಾಗಿಂದ ಅಪ್ಲೋಡ್ ಮಾಡಿರೋ ವಿಡಿಯೋಗಳಿಗೆ ಬಂದಿರೋ ಕಮೆಂಟ್ಸ್ಗಳೆಲ್ಲ ಆಗ್ಲಿ, ಅದು ಎಂತ ಸೈಕೋ ಫೀಲ್ ಕೊಡ್ತಿದೆ ಗೊತ್ತಾ ನೀವುಗಳು ಕೊಡ್ತಿರೋದು. ಗುರು ನಿಜ ಖುಷಿ ಆಗುತ್ತೆ. ಹೇಗೆ ಗೊತ್ತಾ, ಏನೋ ನಾವು ಮಾಡ್ತಿರೋ ಒಂದು ವಿಡಿಯೋಗೆ ಈ ತರ ಸಪೋರ್ಟ್ ಮಾಡಿ ಕಮೆಂಟ್ಗಳು ಪರವಾಗಿಲ್ಲ, ವಿಡಿಯೋನಾರು ನೋಡ್ಬಿಟ್ಟು ಕಮೆಂಟ್ ಮಾಡ್ತಾರಲ್ಲ, ಅದೊಂದು ಖುಷಿ ಆಗುತ್ತೆ. ಏ ಏ ನಮ್ಮ ಹತ್ರ ಆರ್ನ್ ಇದೆ, ಯಾರನ್ನ ಬೇಕಾದ್ರೆ ಮೊದ್ಲೇ ತಡೀಬೋದು. ಇದೇ ರೋಡಲ್ಲಿ ಲಾಸ್ಟ್ ವರ್ಷನ್ ಅಲ್ಲಿ ನಾನು ಕೃಷ್ಣಣ್ಣ ನೈಟ್ ಹೋಗ್ಬೇಕಾದ್ರೆ ಏನ್ ಕಿರ್ಚಾಡೋದು, ಹೋಗ್ತಿರ್ಲಿಲ್ಲ. 70-80 ಲಾಸ್ಟ್ ಹೆಡ್ ಫೇಸಿಂಗ್ ಆಗಿರೋ ಗಾಡಿ ತಗೊಂಡು ಅಯ್ಯೋ ನರ್ಕ ಅನ್ಭವಿಸಿದ್ದೆ. ಇವಾಗ ಫುಲ್ಲು ಫ್ರೀ ಅನ್ಕೊಳ್ಳಿ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me.
ಈಗ ಸ್ಟಾರ್ಟ್ ಆಯ್ತು, ಇಷ್ಟೋ ತನಕ ಇಲ್ಲ, ಕಂಗಾಲಾಗಿ ಹೋಗ್ತಿದ್ದೆ.
ಹೌದಾ? ಎಲ್ಲಿ ಬೆಂಗಳೂರು ಹೊರಟ್ರಾ? ಬೆಂಗಳೂರಿಗೆ ಹೊರಟ್ರಾ?
ಬೆಂಗಳೂರು
ಹಾ, ನೆನ್ನೆ ನೋಡ್ದೆ ಹಾಕಿದ್ರಲ್ಲ. ಹಾ, ನಾನ್ ನೋಡ್ದೆ ಕಣ್ಣ, ಅಲ್ಲಿ ಯಾರು ನೋಡ್ದೆ, ನೀವು ಬರ್ತಿದ್ರಲ್ಲ ಹಂಗೆ ಮಾತಾಡ್ಸ್ಕೊಳ್ಳೋಣ ಅಂತ.
ಗೈಸ್ ಮೊನ್ನೆ ಬಂದೋದ್ರಲ್ಲ, ನೋಡಿದ್ರಲ್ಲ, ಅವರೇ ನೋಡಿ ಕರೆಕ್ಟ್ ಆಗಿ ಸಿಕ್ಕಿದ್ದಾರೆ. ಅವರೆಲ್ಲಿ?
ಅವ್ರ ಮನೇಲಿದ್ದಾರೆ.
ಆಯ್ತು ತಿಂಡಿ ಕಾಲೇಜಾ?
ಹಾ, ತಿಂಡಿ ಆಯ್ತು. ಹಾ, ಕಾಲೇಜಿಗೆ ಹೋಗಿ.
ಬೇಲೂರು.
ಇಲ್ಲ, ಇದು ಚಿಕ್ಕಮಗಳೂರು. ನಾನು ಹಿಂಗ್ ಹೋಗ್ತಿದ್ದೆ, ನೀನು ನೋಡಿದ್ನಲ್ಲ, ಮತ್ತೆ ರಿಟರ್ನ್ ತಿರ್ಗಿಸ್ಕೊಂಡ್ ಬಂದೆ.
ಓ
ನೀನ್ ಎಷ್ಟು ಹೊಡ್ತು?
ಆಯ್ತು, 238 ಹೊಡ್ತಾ ಇದೆ ಮೆಲ್ಲಕ್ಕೆ, ಆರಾಮಾಗಿ ಹೊಡ್ಲಿ ಅಂತ.
ಹಾ. ಹ್ಮ್.
ಸರಿ ಬ್ರೋ, ನನಗ್ ಶಾಕು, ಯಾರಪ್ಪ ಹಿಂಗ ಹೋಗ್ತೀನಿ ಕೋಮ ಹಿಂಗೆ ಸುಮ್ನೆ ಹೋಗ್ತಾ ಇದೀನಿ, ಗೊತ್ತೇ ಆಗ್ಲಿಲ್ಲ ಅಲ್ಲ.
ಹಾ, ಓಕೆ.
ಸರಿ ಅಯ್ಯಪ್ಪ, ಆದ್ರೂ ಏನೋ ಒಂದ್ ಲೈಟ್ ಆಗಿ ಸೌಂಡು ಅಂತ ಅನ್ನಿಸ್ತು, ಏನೂ ಇಲ್ಲ, ಸಾರಿ. ಅಯ್ಯಮ್ಮ ಇರಪ್ಪ. ಗೈಸ್, ಯಾವಾಗ ಬಂದಾಗ್ಲೂ ಅಲ್ಲ ಹೋಗ್ಬೇಕಾದ್ರೆ ಏನೋ ಸಡನ್ ಆಗಿ ಏನಾದ್ರು ಬೇಜಾರಾಯ್ತು ಅಂದ್ರೆ ಗಾಡಿ ನಿಲ್ಸ್ಬಿಡ್ತೀನಿ. ಹಿಂಗ್ ನಿಲ್ಸೋದು, ಒಂದ್ಸಲಿ ಗಾಡಿನ ಕೇಳಿ ಮಾತಾಡೋದು. ಅಮ್ಮ ಎಷ್ಟೊತ್ತಿಗೆ ಹೋಗ್ತೀನಿ ಅಂತ ಗೊತ್ತಿಲ್ಲ ಗೈಸ್. ಇವಾಗ ಬೇಲೂರು ಬಿಟ್ಟು ಹೋಗ್ತಾ ಇದ್ದೀನಿ ಹಾಸನಿಗೆ. ಟೈಮ್ ಎಷ್ಟಾಯ್ತೋ ಗೊತ್ತಿಲ್ಲ. ಒಟ್ರಾಸಿಗೆ ಹೋಗೋಣ. ಇಷ್ಟೋ ತನಕ 40ಲಿ ಬರ್ತಾ ಇದ್ದೆ, ಎಲ್ಲಿ ಚಿಕ್ಕಮಗಳೂರು ತನಕ. ಚಿಕ್ಕಮಗಳೂರಿಂದ 40 to 50 ಮಾಡಿದ್ದೀನಿ. ಅದು ಹಾಸನ್ ತನಕ ಇರುತ್ತೆ 50, ಹಾಸನ್ ಮೇಲೆ 60 ಲಾಸ್ಟ್ ಅಷ್ಟೇ. ಯಾಕೆಂದ್ರೆ ಹೈವೇಲಿ ಆರಾಮಾಗಿ 60ಲಿ ಹೋಗ್ತಾ ಇದ್ರೆ ಫುಲ್ ಅಲ್ಲೇ ಸೆಟ್ ಆಗ್ಬಿಡ್ಬೇಕು.
ಇಸ್ ಕರೆಕ್ಟಾಗಿ ಬೆಂಗಳೂರಿಗೆ 60 ಕಿಲೋಮೀಟರ್ ಇದೆ. ನಾನು ಚಿಕ್ಕಮಂಗ್ಳೂರಲ್ಲಿ ಹಾಕ್ಸಿದ್ದು ಪೆಟ್ರೋಲ್ ಬಂದು 600, ಟೋಟಲ್ 700 ಆಯಿಲ್ ಮಿಕ್ಸು 720 ಆಯಿತು ಟೋಟಲ್ಲು. ಹಂಗಲ್ಲ ಇರಿ, 600 ರೂಪಾಯಿ ಪೆಟ್ರೋಲ್ ಆಗಿದೆ, 120 ರೂಪಾಯಿ ಆಯಿಲಿಗೆ ಆಗಿದೆ. ಇಲ್ಲಿ ತನಕ ಓಡ್ತಿದೆ, ಪರವಾಗಿಲ್ಲ. 60ಲೇ ಮೇಂಟೈನ್ ಮಾಡ್ತಾ ಇದ್ದೀನಿ. ನೋಡೋಣ, ಇಲ್ಲಿ ಹೋಗಿ ರಿಸರ್ವಿಗೆ ಬೀಳುತ್ತೆ. ಗಾಯ್ಸ್, ಅಂತೂ ಇಂತೂ ಗಾಡಿ ಫೈನಲಿ ರಾಕಿ ಬಂದು ಇಲ್ಲಿ ಫಿಟ್ ಆಗಿದೆ. ಎಲ್ಲಿ ಬೇಕಾದರೂ ಓಡಿಸ್ಬೋದು ಈ ಬೆಂಗಳೂರು ಟ್ರಾಫಿಕಲ್ಲಿ ಅಲ್ಲ ಕಣ್ರಪ್ಪ. ಈ ಸೆಕೆಂಡ್ ಗೇರಲ್ಲಿ ಮೂವ್ ಮಾಡುವ ಕ್ಲಚ್ ಬಿಟ್ಟು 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 ಬೆನ್ನೆಲ್ಲ ನೋವು, ಅಯ್ಯೋ ತಡ್ಕೊಳಕ್ಕಾಗಲ್ಲ. ಬನ್ನಿ, ಇದು ಇಲ್ಲಿರಲಿ, ಇನ್ನು ಬೇರೆ ಏನಾದ್ರು ಮಾಡೋಣ.